ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೋಡ್ಲೇಬೇಕಾದಂತಹ ಸುದ್ದಿ ಇದು. ದಂಧೆಕೋರರಿಗೆ ಕಾನೂನಿನ ಮೇಲೆ ಭಯಾನೇ ಇಲ್ವಾ? ಹಾಗಾಗಿನೇ ಹೇಳಿದ್ದು ಗೃಹ ಸಚಿವರು ನೋಡ್ಲೇಬೇಕಾದಂತಹ ಸ್ಟೋರಿ ಅಂತ. ರಿಪಬ್ಲಿಕ್ ಆಫ್ ಭದ್ರಾವತಿಯ ಮತ್ತೊಂದು ದಂಧೆ ಕಥೆ ಇದು. ಭದ್ರಾವತಿಯಲ್ಲಿ ಅಕ್ರಮ ದಂಧೆಗಳದ್ದೇ ದರ್ಬಾರಾಗಿದೆ. ಲಾಡ್ಜ್ಗಳಲ್ಲಿ ಇಸ್ಪಿಟ್, ಅರಣ್ಯದಲ್ಲಿ ಹೆಡ್ ಬುಷ್ ಅಕ್ರಮಕ್ಕೆ ಖಾಕಿಯೇ ಶ್ರೀರಕ್ಷೆ ಕೊಡ್ತಾ ಇದೆಯಾ? ರಾಜಕಾರಣಿಗಳದ್ದೇ ರಕ್ಷಣೆನಾ? ಭದ್ರಾವತಿಯ ಲಾಡ್ಜ್ನಲ್ಲಿ ರೌಡಿ ಶೀಟರ್ಗಳಿಂದ ರಾಜಾರೋಷವಾಗಿ ಇಸ್ಪೀಟ್ ಆಡ್ಲಾಗ್ತಾ ಇದೆ. ತಿಮ್ಲಾಪುರ ವಿನು, ಶೆಡ್ ಸೋಮ, ಪ್ರಮೋದ್, ಪ್ರಭು ಲಾಡ್ಜ್ಗಳಲ್ಲಿ ನಡೆಯುವಂತಹ ಇಸ್ಪೀಟ್ ಆಟಕ್ಕೆ ಹಾಗಾದ್ರೆ ಖಾಕಿ ಶ್ರೀರಕ್ಷೆ ಕೊಡ್ತಾ ಇದೆಯಾ ಅಂತಹ ಅನುಮಾನ ಈಗ ಮೂಡ್ತಾ ಇರೋದು. ಲಾಡ್ಜ್ನಲ್ಲಿ ಇಸ್ಪೀಟ್, ಅರಣ್ಯ ಪ್ರದೇಶದಲ್ಲಿ ಹೆಡ್ ಬುಷ್. ಒಂದಕ್ಕೆ ಎರಡು ಪಟ್ಟು ಹಣ ನೀಡುವ ತೂರಾ ಬಿಲ್ಲೆ ಆಟ ಇದು. ಲಕ್ಷ ಲಕ್ಷ ಹಣ ಕೈ ಬದಲಾವಣೆ ಆಗುವ ಅಕ್ರಮ ದಂಧೆ ನಡೀತಾ ಇದೆ. ತೂರಬಿಲ್ಲೆ ಆಟಕ್ಕೆ ಬಡ್ಡಿಗೆ ಸಾಲ ನೀಡುವ ಬಡ್ಡಿ ಮಾಫಿಯಾ. 10ರಿಂದ 20% ಹಣ ಕೈ ಬದಲಾವಣೆಗೆ ಬಡ್ಡಿ. ತೂರಬಿಲ್ಲೆ ಆಟಕ್ಕೆ ಪೊಲೀಸ್ ಹಾಗೂ ರಾಜಕಾರಣಿಗಳ ಶ್ರೀರಕ್ಷೆ ಇದೆಯಾ? ಅವರ ಸಹಕಾರದಿಂದಲೇ ಇದು ನಡೀತಾ ಇದೆಯಾ? ಈ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮ್ಮ ಶಿವಮೊಗ್ಗ ಪ್ರತಿನಿಧಿ ರಾಜೇಶ್ ಕಾಮತ್ ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಏನಾಗ್ತಾ ಇದೆ ಭದ್ರಾವತಿಯಲ್ಲಿ? ಅಕ್ರಮ ದಂಧೆಗಳು ಒಂದಾದ ಮೇಲೆ ಒಂದು ಬೆಳಕಿಗೆ ಬರ್ತಾ ಇರುವಂಥದ್ದು.
ನಿಜವಾಗ್ಲೂ ಕೂಡ ಭದ್ರಾವತಿಯಲ್ಲಿ ಅಕ್ರಮ ದಂಧೆಗಳಿಗೆ ಪ್ರೋತ್ಸಾಹ ಸಿಗ್ತಾ ಇದೆ ಅಂತ ಹೇಳ್ಬೋದು. ಯಾವುದೇ ರೀತಿ ಕಡಿವಾಣ ಹಾಕ್ತಾ ಇಲ್ಲ. ರಾಜಕಾರಣಿಗಳು ಮತ್ತು ಪೊಲೀಸ್ನವರು ಹೆಚ್ಚೆಚ್ಚು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಮತ್ತೆ ಆ ಅಕ್ರಮ ದಂಧೆಗಳಿಂದ ಸಿಗುವ ಲಾಭವನ್ನ, ಅವರ ಹಣ ಬದಲಾವಣೆಯನ್ನ, ಕೈ ಬದಲಾವಣೆಯನ್ನ ಆರಾಮಾಗಿ ರಾಜಕಾರಣಿಗಳು ಮತ್ತು ಪೊಲೀಸರು ಮಾಡ್ಕೊಳ್ತಾ ಇದ್ದಾರೆ. ಈ ರೀತಿ ಮಾಡುವ ಮೂಲಕ ಇಡೀ ಭದ್ರಾವತಿನಲ್ಲಿ, ಇಡೀ ಶಿವಮೊಗ್ಗ ಜಿಲ್ಲೆನಲ್ಲಿ ಯಾವುದೇ ರೀತಿಯಿಂದ ಅಕ್ರಮ ದಂಧೆಗಳಿಗೆ ಕಡಿವಾಣ ಹಾಕುವುದು ಅಂತ ಹೇಳಿ ಜನ ಮಾತಾಡ್ಕೊಂಡ್ರು ಭದ್ರಾವತಿಯಲ್ಲಿ ನಿಲ್ಲಲ್ಲ, ಅದು ನಡೆದೇ ನಡೆಯುತ್ತೆ ಅನ್ನೋದಕ್ಕೆ ಈಗ ಸಿಗ್ತಕ್ಕಂತ ವಿಡಿಯೋಗಳೇ ಸಾಕ್ಷಿ ಇದೆ, ಫೋಟೋಗಳೇ ಸಾಕ್ಷಿಯಾಗಿರ್ತಕ್ಕಂಥದ್ದು. ಒಂದು ಹಂತದಲ್ಲಿ ಯಾವ ರೀತಿ ಅಂದ್ರೆ ಭದ್ರಾವತಿನಲ್ಲಿ ಈ ರೀತಿ ಅಕ್ರಮ ದಂಧೆಗಳನ್ನ ರಾಜಕಾರಣಿಗಳು ಮತ್ತು ಪೊಲೀಸರು ಒಟ್ಟಾಗಿ ಶಾಮೀಲಾಗಿ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಸಾಕಷ್ಟು ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾ ಇದ್ರು ಕೂಡ ಅದನ್ನು ಮುಂದುವರಿಸ್ತಾರೆ ಅಂತ ಹೇಳಿದ್ರೆ ಇವರ ಮೇಲಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಈಗ ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳು, ಐಜಿಗಳು, ಡಿಜಿ ಹಾಗೆ SP ಏನ್ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಸಾಕಷ್ಟು ರೌಡಿಸಂ ಬ್ಯಾಕ್ ಗ್ರೌಂಡ್ ಇರ್ತಕ್ಕಂಥವ್ರು ಇಸ್ಪೀಟ್ ಆಟಗಳನ್ನು ನಡೆಸ್ತಾರೆ, ತೂರಾಬಿಲ್ಲೆ ಅಂತ ಆಟಗಳನ್ನ ನಡೆಸ್ತಾರೆ. ಅಂದ್ರೆ ಹೆಡ್ ಬುಷ್ ನೀವೇನ್ ಹೇಳ್ತಿದ್ದೀರಿ, ರಾಜನ ರಾಣಿನ ಅಂತ ಹಾರಿಸ್ತಾರೆ. ರಾಜ ಹಾರಿದ್ರೆ ಇಷ್ಟು ಹಣ ಅಂತ ಹೇಳಿ ಒಂದಕ್ಕೆ ಎರಡು ಪಟ್ಟು ಹಣ ಕೊಡುವಂಥದ್ದು. ಜೊತೆಯಲ್ಲಿ ಅರಣ್ಯ ಪ್ರದೇಶಗಳಲ್ಲಿ ಭದ್ರಾವತಿ ತಾಲೂಕಿನ ಗಂಗೂರು, ಬಿಸಿಲುಮನೆ, ಹಾಗೆ ಕೂಡ್ಲಿಗೆರೆ ವ್ಯಾಪ್ತಿನಲ್ಲಿ ಹಾಗೆ ಸಾಕಷ್ಟು ಪ್ರದೇಶಗಳಲ್ಲಿ ಓಪನ್ ಆಗಿ ಆಡ್ತಾ ಇದ್ದಾರೆ. ಅರಣ್ಯ ಇಲಾಖೆಯವರು ಇಷ್ಟು ಜನ ಕಾಡಿನಲ್ಲಿ ಸೇರ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅರಣ್ಯ ಇಲಾಖೆಯವರು ಕೂಡ ಅದ್ರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ ಅಂದ್ರೆ ಅರಣ್ಯ ಇಲಾಖೆ ಯಾವ ರೀತಿ ಪರಿಸ್ಥಿತಿನಲ್ಲಿದೆ ಅನ್ನೋದು ಕೂಡ ಇದರಿಂದ ಬೆಳಕಿಗೆ ಬರ್ತದೆ. ಹಾಗೆ ಪೊಲೀಸ್ ಇಲಾಖೆಯವರು ಮೊದಲೇ ನೋಡ್ಕೊಳ್ತಾ ಇಲ್ಲ, ಹಾಗೆ ಅರಣ್ಯ ಇಲಾಖೆಯವರು ಕೂಡ ನೋಡ್ತಾ ಇಲ್ಲ. ಅಂದ್ರೆ ಯಾವ ಸರ್ಕಾರದ ಇಲಾಖೆಗಳು ಕೂಡ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಅಕ್ರಮ ದಂಧೆಗಳನ್ನ ಆರಾಮಾಗಿ ನೀವು ಮಾಡಿ, ನಿಮ್ಮ ದಂಧೆಗಳಲ್ಲಿ ಬರೋ ಪಾಲುಗಳನ್ನ ನಮಗೂ ಕೊಡಿ ಅನ್ನೋ ಒಂದು ಹಂತಕ್ಕೆ ನಿಂತಿದ್ದಾರೆ. ಇದರಿಂದ ಹಾಗಾಗಿ ಅಲ್ಲಿ ರಾಜಕಾರಣದಲ್ಲೂ ಕೂಡ ಇದು ಹಾಸುವಕ್ಕಾಗಿರ್ತಕ್ಕಂಥದ್ದು. ಅಕ್ರಮ ದಂಧೆಗಳಿಗೆ ಬೆಂಬಲ ಕೊಟ್ರೆ ಮಾತ್ರ ಅಲ್ಲಿ ರಾಜಕಾರಣ ಮಾಡೋರು ಅಂತ ಹೇಳಿ ಒಂದು ಒಳ್ಳೆ ಹೆಸರು ಬರ್ತದೆ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಇದನ್ನು ಕಡಿವಾಣ ಹಾಕ್ಬೇಕು. ಭದ್ರಾವತಿಯಲ್ಲಿ ಯುವ ಜನತೆ ಹಾಳಾಗ್ತಾ ಇದ್ದಾರೆ. ಬಹಳಷ್ಟು ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿಯ ದಂಧೆಗಳನ್ನು ನಡೆಸೋದ್ರ ಮೂಲಕ ಒಂದು ಕುಟುಂಬದ ವ್ಯವಸ್ಥೆ ಹಾಳಾಗ್ತಾ ಇರ್ತಕ್ಕಂಥದ್ದು, ಮನೆಗಳು ಹಾಳಾಗ್ತಿದೆ.
Yes,
ಇವೆಲ್ಲವೂ ಕೂಡ ಗೊತ್ತಿದ್ರು ಕೂಡ ಇದನ್ನ ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ರೆ ಇದನ್ನು ಸಾಮಾಜಿಕ ಪಿಡುಗನ್ನ ಬೆಳೆಸುವಂತ ಪ್ರೋತ್ಸಾಹದ ಕೆಲಸವನ್ನ ಭದ್ರಾವತಿಯಲ್ಲಿ ಪೊಲೀಸ್ ಇಲಾಖೆ ಮತ್ತು ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಶ್ವೇತಾ.
Thank you Rajesh ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.